ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ gruhalakshmi yojane ಅಥವಾ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಾಗೆ ಸಾಕಷ್ಟು ವರ್ಗದ ಜನರಿದ್ದಾರೆ. ಓಕೆನಾ? ವರ್ಗದ ಜನರು ಅಂದ್ರೆ ನಮ್ಮ ವರ್ಗ ಬೇರೆ. ನಿಮ್ಗೀಗ gruhalakshmi yojane ಒಂದು ಕಂತು ಬರದೇ ಇರೋರು ಕೂಡ ಇನ್ನೂ ಒಂದ್ ಸ್ವಲ್ಪ ಜನ ಇದ್ದಾರೆ. ಅದರ ಜೊತೆಯಲ್ಲಿ ಒಂದು ಎರಡು ಅಥವಾ ಒಂದು ಎರಡು ಕಂತು ಬಂದು ಆಮೇಲೆ GST ಈ ರೀತಿ ಅರ್ಜಿ ಸ್ಟೇಟಸ್ ಅನ್ನ ತೋರಿಸ್ಬಿಟ್ಟು ವೆಯ್ಟ್ ಮಾಡ್ತಾ ಇರೋರು ಕೂಡ ಸಾಕಷ್ಟು ಜನ ಇದ್ದಾರೆ. ಅದರ ಜೊತೆಯಲ್ಲಿ ಈಗ ಎಂಟು ಕಂತನ್ನ ಪಡೆದುಕೊಂಡು 9ನೇ ಕಂತಿಗೋಸ್ಕರ ವೆಯ್ಟ್ ಮಾಡ್ತಾ ಇರೋರು ಕೂಡ ಸಾಕಷ್ಟು ಜನ ಇದ್ದಾರೆ. ಎಲ್ಲಾ ವರ್ಗದ ಜನರಿಗೂ ಕೂಡ ನೀವೇನ್ ಮಾಡಬೇಕು, ಈಗ ನಿಮಗೆ gruhalakshmi yojane ಹಣ ಮುಂದಿನ ಕಂತುಗಳು ಬರಬೇಕು ಅಂದ್ರೆ ನೀವೇನ್ ಮಾಡಬೇಕು ಅಂತ ಹೇಳಿ ಕಂಪ್ಲೀಟ್ ಡೀಟೇಲ್ ಅನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನೋಡ್ತಿದ್ದೀರಾ ಅಂದ್ರೆ ಇದೇ ರೀತಿ ಉಪಯುಕ್ತ ಮಾಹಿತಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ? ಎಲ್ರಿಗೂ ಇಂಪಾರ್ಟೆಂಟ್ ವಿಡಿಯೋ, ದಯವಿಟ್ಟು ಮಿಸ್ ಮಾಡಬೇಡಿ. ನಿಮಗೆ ಏನೋ ಒಂದು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿರ್ತೀರಾ ಅಥವಾ eKYC ಮಾಡಿಸಿರ್ತೀರಾ. ಸಾಕಷ್ಟು ಜನ ಆಲ್ರೆಡಿ ಕಮೆಂಟ್ ಮಾಡ್ತಾ ಇರ್ತೀರಾ, eKYC successful ಅಂತಿದೆ ಸರ್, ನಮ್ಗೆ ಇನ್ನೂ ಕೂಡ ಒಂದು ಕಂತು ಬಿಡುಗಡೆ ಆಗಿಲ್ಲ ಅಂತ. ಓಕೆನಾ? ಒಂದು ಕಂತು ಬಿಡುಗಡೆ ಆಗಿಲ್ಲ, ಏನಾಗಿದೆ ಅಂತ ನಮ್ಗೆ ಗೊತ್ತಿಲ್ಲ ಸರ್, ದಯವಿಟ್ಟು ಹೆಲ್ಪ್ ಮಾಡಿ, ನಾವು ಯಾವ ರೀತಿ ಹಣ ಪಡ್ಕೊಳ್ಳೋದು ಅಂತ ಇನ್ನೂ ಕೂಡ ಕಮೆಂಟ್ಗಳು ಬರ್ತಾ ಇದೆ. ಓಕೆನಾ? ಬರೀ ನಾವು 8ನೇ ಕಂತು, 9ನೇ ಕಂತು, 10ನೇ ಕಂತು ಅಂತ ಹಿಂಗ್ ಹೋಗ್ತಾ ಇದ್ರೆ ಬಾಕಿ ಕಂತುಗಳು ಬರ್ದೇ ಇರೋರ್ ಕತೆ ಏನು, ಅವ್ರ ಬಗ್ಗೆನೂ ಒಂದು ಡೀಟೇಲ್ ವಿಡಿಯೋ ಮಾಡಬೇಕು. ಅದರ ಜೊತೆಯಲ್ಲಿ ಈಗ ಆಲ್ರೆಡಿ 8ನೇ ಕಂತು ಬಂದಿಲ್ಲ, 9ನೇ ಕಂತು ಬಂದಿಲ್ಲ ಅಂತ ವೇಟ್ ಮಾಡ್ತಾ ಇರೋರ್ ಬಗ್ಗೆನೂ ಕೂಡ, ಪ್ರತಿಯೊಬ್ಬರ ಬಗ್ಗೆನೂ ಕೂಡ ನನ್ನ ಒಂದು ಚಾನಲ್ ನಲ್ಲಿ ನಾನು ಮಿಸ್ ಮಾಡದೆ ಅಪ್ಡೇಟ್ ಮಾಡುವಂತ ಕೆಲಸ ಮಾಡ್ತೀನಿ. ಆದಷ್ಟು ಬೇಗ ನೀವು ಈ ಕೆಲಸವನ್ನ ಮಾಡ್ಬೇಕು. ಓಕೆನಾ? ಈಗ ನಿಮ್ಗೆ ಆಲ್ರೆಡಿ ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ, ಒಂದು ಕಂತು ಬರ್ದಿರೋರು ನೀವು ಫಸ್ಟ್ ನಿಮ್ಮ eKYC correct ಇದೆಯೋ ಅಥವಾ ಆಧಾರ್ ಸೀಡಿಂಗ್, ನೀವೇನು ಆಧಾರ್ ಸೀಡಿಂಗ್ ಬದಲಾವಣೆ ಮಾಡಿದೀರಾ ಅಥವಾ ಆಧಾರ್ ಸೀಡಿಂಗ್ ಹಳೆದೇ ಕೊಟ್ಟಿದ್ದೀರಾ, ಅದು ಕರೆಕ್ಟ್ ಆಗಿ ಇದೆಯಾ ಸ್ಟೇಟಸ್ ಅನ್ನೋದನ್ನ ಫಸ್ಟ್ ನೋಡ್ಕೊಳ್ಳಿ. ನಿಮ್ಮ ಮೊಬೈಲ್ ನಲ್ಲಿ eKYC ಆಗಿದೆಯಾ ಚೆಕ್ ಮಾಡಬಹುದು, ನಿಮ್ಮ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ ಚೆಕ್ ಮಾಡ್ಕೋಬಹುದು. ಅದರ ಜೊತೆಯಲ್ಲಿ ನಿಮ್ಮ ಅರ್ಜಿ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡ್ರೆ, gruhalakshmi ಅರ್ಜಿ ಸ್ಟೇಟಸ್ ಅನ್ನ ರೀಸೆಂಟ್ ಆಗಿ ಚೆಕ್ ಮಾಡ್ಕೊಳ್ಳಿ. ಯಾವ್ದೋ ಒಂದ್ ತಿಂಗಳು 2 ತಿಂಗಳು ಹಿಂದೆ ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗಲ್ಲ. ಬಟ್ ರೇಷನ್ ಕಾರ್ಡ್ ತಿದ್ದುಪಡಿ, eKYC ಅದಿನ್ನೂ ಕೂಡ ನೀವು ಮಾಡಿಸಿರ್ತೀರಾ, ಸಕ್ಸಸ್ಫುಲ್ ಅಂತ ಇದೆ, ಇನ್ನು ಗೌರ್ಮೆಂಟ್ ಸೈಟ್ ಅಲ್ಲಿ ಅಪ್ಡೇಟ್ ಆಗದೇನೆ ಇನ್ನೂ ಕೂಡ ನಿಮ್ಗೆ ಹಣ ಜಮಾ ಆಗಿರೋದಿಲ್ಲ. ಕೆಲವೊಬ್ಬೊಬ್ರಿಗೆ ಇನ್ನೂ ಟೆಕ್ನಿಕಲ್ ಇಶ್ಯೂ ಇಂದಾನೆ ಜಮಾ ಆಗಿರೋದಿಲ್ಲ. ದಯವಿಟ್ಟು ಆದಷ್ಟು ಬೇಗ ನೀವು ಅರ್ಜಿ ಸ್ಟೇಟಸ್ ಅನ್ನು ಚೆಕ್ ಮಾಡ್ಕೊಂಡ್ರೆ ಮತ್ತೇನಾದ್ರೂ ಬದಲಾವಣೆ ಆಗಿದೆಯಾ, ಇಷ್ಟು ದಿನ ಪುಷ್ ಟು DBT ಇರೋದು ಈಗ GST ಅಂತ ಬಂದಿದೆಯಾ, ದಯವಿಟ್ಟು ಆದಷ್ಟು ಬೇಗ ಇದನ್ನ ಪರಿಹಾರ ಮಾಡ್ಕೊಳ್ಳಿ. ಅರ್ಜಿ ಸ್ಟೇಟಸ್ ಅನ್ನು ಚೆಕ್ ಮಾಡ್ಕೊಂಡ್ರೆ ನಿಮಗೆ ಹೇಗ್, ಈಗ ನಿಮ್ಗೆ ಆಲ್ರೆಡಿ ನಾನು ಅರ್ಜಿ ಸ್ಟೇಟಸ್ ನಲ್ಲಿ ಮೊಬೈಲ್ ನಲ್ಲೇ ಸರ್ಕಾರದವರು ಒಂದು ಅವಕಾಶ ಮಾಡಿಕೊಟ್ಟಿದ್ರು, ಆ ಮಾಹಿತಿ ಕಣಜ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡಬಹುದಾಗಿತ್ತು ಅಲ್ಲಿ, ಬಟ್ ಅಪ್ರೂವ್ಡ್ ಆಗಿದೆಯಾ ಇಲ್ಲ ಅಂತ ಚೆಕ್ ಮಾಡಬಹುದಾಗಿತ್ತು. GST ದೆಲ್ಲ ಅಲ್ಲಿ ಅಪ್ಡೇಟ್ ಆಗ್ತಿರ್ಲಿಲ್ಲ. ಓಕೆನಾ? ಬಟ್ ಆದ್ರೆ ಈಗ ಅದು ಓಪನ್ ಆಗ್ತಾ ಇಲ್ಲ, ಮಾಹಿತಿ ಕಣಜ ವೆಬ್ಸೈಟ್ ಕೂಡ ಓಪನ್ ಆಗ್ತಿಲ್ಲ, ಸರ್ವರ್ ಇಶ್ಯೂ ಇರೋದ್ರಿಂದ ನಿಮ್ಮ ಹತ್ತಿರದ ಯಾವುದೇ ನಾಗರಿಕ ಸೇವಾ ಕೇಂದ್ರಕ್ಕೆ ಹೋಗಿ ನಿಮ್ಮ ಅರ್ಜಿ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೋಬಹುದು. ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಚೆಕ್ ಮಾಡ್ಕೊಂಡಾದ್ಮೇಲೆ ಪುಷ್ ಟು DBT ಇದೆ, ಅಕೌಂಟ್ ಬೇಸ್ಡ್ ಪೇಮೆಂಟ್ ಪ್ರೋಗ್ರೆಸ್ ಅಂತ ಇದೆ, ಅಥವಾ ನಿಮಗೆ ಆ ಸಕ್ಸಸ್ ಅಂತ ಇದೆ. ಈ ರೀತಿ ಇದ್ರೆ ನಿಮ್ಗೆ ಏನು ಪ್ರಾಬ್ಲಮ್ ಇಲ್ಲ, ಎಷ್ಟೇ ದಿನ ಆಗ್ಲೂ ವೇಟ್ ಮಾಡಿ. ಯಾಕೆಂದ್ರೆ ಈ ರೀತಿ ಇರೋರಿಗೆ ಆಲ್ರೆಡಿ ಪೆಂಡಿಂಗ್ ಹಣದ ಬಗ್ಗೆನೂ ಕೂಡ ಹೇಳ್ಬಿಡ್ತೀನಿ. ಈ ರೀತಿ ಇರೋರಿಗೆ ಈಗ 4,000, 2,000 ಒಂದು ಕಂತು ನಿಮಗೆ ಬಿಡುಗಡೆ ಆದ್ರೆ ಸಾಕು. ಅಲ್ಲಿಂದ ನಿರಂತರವಾಗಿ 2, 3, 4, 5, 6, 8ನೇ ಕಂತುವರೆಗೂ ಕೂಡ ಬಿಡುಗಡೆ ಆಗ್ತಾ ಹೋಗುತ್ತೆ. 9ನೇ ಕಂತು ಕೂಡ ಅಂತವರಿಗೆ ಬಿಡುಗಡೆ ಆಗುತ್ತೆ. ಯಾವುದೇ ರೀತಿ ವರಿ ಮಾಡುವಂತ ಅವಶ್ಯಕತೆ ಇಲ್ಲ. ಯಾರ್ಯಾರು ಆಗಸ್ಟ್ 15ಕ್ಕಿಂತ ಮುಂಚಿತವಾಗಿ ಅರ್ಜಿಯನ್ನ ಹಾಕಿರ್ತಾರೆ ಅವ್ರಿಗೆ ಮಾತ್ರ. ಓಕೆ, ನಾವು ಹೊಸದಾಗಿ ಅರ್ಜಿ ಈಗ ಜನವರಿಲಿ ಹಾಕಿದಿರಿ, ಫೆಬ್ರವರಿಲಿ ಹಾಕಿದಿರಿ ಅಂದ್ರೆ ಅಂತವರಿಗೆಲ್ಲ ಬಾಕಿ ಕಂತುಗಳು ಜಮಾ ಆಗೋದಿಲ್ಲ. ಓಕೆನಾ? ಮತ್ತೀಗ ಕೆಲವೊಬ್ಬೊಬ್ಬರಿಗೆ 5 ಕಂತು ಜಮಾ ಆಗಿದೆ, ಈಗ GST ಅಂತ ಬಂದಿದೆ. 4 ಕಂತು ಜಮಾ ಆಗಿದೆ, ಈಗ ನಮಗೆ GST ಅಂತ ಬಂದಿದೆ. ಇಷ್ಟು ದಿನ ಪುಷ್ ಟು DBT ಇತ್ತು, ಈಗ GST ಅಂತ ಬಂದಿದೆ. ನಾವೇನ್ ಮಾಡ್ಬೇಕು ಅಂತ ಈಗ ಆಲ್ರೆಡಿ ಹಲವಾರು ಬಾರಿ ಹೇಳಿದ್ರು ಸಹ, ಸರ್ ನಾವೇನ್ ಮಾಡ್ಬೇಕು ನಮಗೂ ತಿಳಿಸ್ಕೊಡಿ ಅಂತ 9ನೇ ಕಂತಿನ ಲೈವ್ ಅಪ್ಡೇಟ್ ಕೂಡ ಕೊಡ್ತೀನಿ. ದಯವಿಟ್ಟು ಯಾರು 8 ಕಂತು ತೆಗೆದುಕೊಂಡು 9ನೇ ಕಂತಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಎಷ್ಟು ಜನರಿಗೆ ಹಣ ಬಿಡುಗಡೆ ಆಗಿದೆ ಮತ್ತೆ ಇನ್ನು ನಿಮ್ಗೆ ಯಾವಾಗ ಬರುತ್ತೆ ಅನ್ನೋದು ಕೂಡ ಅಪ್ಡೇಟ್ ಅನ್ನು ಕೊಡ್ತೀನಿ. ದಯವಿಟ್ಟು ಮಿಸ್ ಮಾಡಬೇಡಿ. ವಿಡಿಯೋನ ಪ್ರತಿಯೊಬ್ಬರು ಒಂದು ಲೈಕ್ ಮಾಡಿ ಗೈಸ್, ಓಕೆನಾ? ಈಗ GST ಬಂದವರಿಗೆ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ನೀವು GST ಬಂದು ಅದೇ ಅರ್ಜಿಯನ್ನ ಮರುಪರಿಶೀಲನೆ ಮಾಡಿಸ್ತೀರೋ ಅಥವಾ GST cancellation ಮಾಡಿಕೊಂಡು CDPO ಕಚೇರಿ ಹೋಗಿ GST cancellation ಅವ್ರ ಲೆಟರ್ ಕೊಟ್ಟು ನೀವು ನಾವು GST pay ಮಾಡ್ತಾ ಇಲ್ಲ ಸರ್, ಟೆಕ್ನಿಕಲ್ ಇಶ್ಯೂ ಇಂದ ಈ ರೀತಿ ಬಂದಿದೆ ಅಂತ ಹೇಳಿ ಅದೇ ಅರ್ಜಿನ ಮರುಪರಿಶೀಲನೆ ಮಾಡಿಸ್ತೀರೋ ಅಥವಾ ಹೊಸದಾಗಿ ಅರ್ಜಿ ಹಾಕ್ತಿರೋ ಅದನ್ನು ನೀವು CDPO ಕಚೇರಿ ಹೋಗಿ ಬಗೆಹರಿಸ್ಕೋಬೇಕು, ಬಿಟ್ರೆ ಹಂಗೆ ಆಗಲ್ಲ, ಓಕೆನಾ? ಯಾಕೆಂದ್ರೆ GST pay ಮಾಡೋರಿಗೆ gruhalakshmi yojane ಹಣ ಜಮಾ ಆಗೋದಿಲ್ಲ, ಈಗ ಆಲ್ರೆಡಿ ಸರ್ಕಾರದಿಂದ ಅನೌನ್ಸ್ಮೆಂಟ್ ಆಗಿದೆ, ಓಕೆನಾ? ಬಟ್ ಆದ್ರೆ ಕೆಲವೊಬ್ಬೊಬ್ಬರಿಗೆ ಅದ್ರ ಜೊತೆಯಲ್ಲಿ ಟೆಕ್ನಿಕಲ್ ಇಶ್ಯೂ ಇಂದ GST ಅಂತ ಬಂದ್ಬಿಟ್ಟಿದೆ, ಅಂತವ್ರಿಗೆ ಮಾತ್ರ ನಾನು ಹೇಳ್ತಾ ಇರೋದು. ಯಾಕಂದ್ರೆ ಆಲ್ರೆಡಿ GST pair ಆಗಿದ್ರೆ ನೀವು ಏನೇ ಸೈಕಲ್ ಹೊಡೆದ್ರು ಅದು ಮತ್ತೆ ಮರುಪರಿಶೀಲನೆ ಮಾಡೇ ಮಾಡ್ತಾರೆ. ಮರುಪರಿಶೀಲನೆ ಮಾಡಿದಾಗ ನೀವು ಮತ್ತೆ GST ಅಂತ ಬಂತು ಅಂದ್ರೆ ಖಂಡಿತವಾಗ್ಲೂ ನಿಮಗೆ ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿರ್ಬೋದು, GST payer ಆಗಿರ್ಬೋದು, ಅಥವಾ ನೀವು ಗೌರ್ಮೆಂಟ್ ಎಂಪ್ಲಾಯಿ ಆದ್ರೂ ಕೂಡ ನಿಮಗೆ ಯಾವುದೇ ರೀತಿ gruhalakshmi yojane ಹಣ ಜಮಾ ಆಗೋದಿಲ್ಲ, ಓಕೆನಾ? ಇನ್ನ gruhalakshmi ಯೋಜನೆಯ ಈಗ ಒಂದಿಷ್ಟು ಸಾಕಷ್ಟು ಜನ ಇರೋದು ನಿರಂತರವಾಗಿ, ಅವರಿಗೂ ಕೂಡ ಮೊದಲು ಬರ್ತಿರ್ಲಿಲ್ಲ gruhalakshmi yojane ಹಣ, ನಿರಂತರವಾಗಿ ಬರ್ತಿರ್ಲಿಲ್ಲ. ಆಧಾರ್ ಸೀಡಿಂಗು ಅವ್ರದ್ದೆಲ್ಲವೂ ಕರೆಕ್ಟ್ ಆದ್ಮೇಲೆ ಏನ್ ಬರಕ್ ಶುರುವಾಯ್ತು, ಒಂದ್ಸರಿ ಕರೆಕ್ಟ್ ಆಗಿ ಬಂದು ಬ್ಯಾಲೆನ್ಸ್ ಕಂತುಗಳೆಲ್ಲ ಬಂದ್ಬಿಡ್ತು ಅಂದ್ರೆ ಆಮೇಲೆ ಎಲ್ಲರಿಗೂ ಬಂದ ಹಾಗೆ ನಿಮ್ಗೂ 8ನೇ ಕಂತು 9ನೇ ಕಂತು ಈ ರೀತಿ ಬರ್ತಾ ಹೋಗುತ್ತೆ, ಓಕೆನಾ? ಈಗ ಕೆಲವೊಬ್ಬೊಬ್ಬರಿಗೆ 8ನೇ ಕಂತು ಇನ್ನೂ ಬಿಡುಗಡೆ ಆಗಿಲ್ಲ ಸರ್, ನಮ್ಗೆ ಯಾವಾಗ ಬರುತ್ತೆ ಅಂತ ನಿಮ್ಗೆ ಹೇಳೋದಾದ್ರೆ ನಿಮಗೊಂದು ಗುಡ್ ಅಪ್ಡೇಟ್ ಇದೆ. ನಿಮ್ಗೆ 8ನೇ ಕಂತು ಮತ್ತೆ 9ನೇ ಕಂತು ಒಟ್ಟಿಗೆ 4,000 ರೂಪಾಯಿ ಜಮಾ ಆಗುತ್ತೆ. ವರಿ ಮಾಡುವಂತ ಅವಶ್ಯಕತೆ ಇಲ್ಲ, ತಾಳ್ಮೆಯಿಂದ ವೇಟ್ ಮಾಡಿ. ಯಾಕೆಂದ್ರೆ ನಿಮ್ದು ಏನು ಪ್ರಾಬ್ಲಮ್ ಇರಲ್ಲ. ಈಗ ಕೆಲವೊಬ್ಬೊಬ್ಬರಿಗೆ 95% ಜನರಿಗೆ 8ನೇ ಕಂತು ಆಲ್ರೆಡಿ ಬಿಡುಗಡೆ ಆಗಿದೆ. ಇದೇ ಏಪ್ರಿಲ್ 10ನೇ ತಾರೀಕಿಂದ 8ನೇ ಕಂತು ಬಿಡುಗಡೆ ಆಗಕ್ಕೆ ಶುರುವಾಯಿತು. ಬಟ್ ಸ್ಟಾರ್ಟಿಂಗು ಮಾರ್ಚ್ 28ಕ್ಕೆ ಬಿಡುಗಡೆ ಆಗಕ್ಕೆ ಶುರುವಾಯಿತು. ಮಧ್ಯಂತರ ಒಂದು ಸ್ವಲ್ಪ ಗ್ಯಾಪ್ ತಗೊಂಡು ಮತ್ತೆ ಏಪ್ರಿಲ್ 10ರಿಂದ ಬಿಡುಗಡೆ ಆಗಕ್ಕೆ ಶುರುವಾಯಿತು. ಇಲ್ಲಿವರೆಗೂ ಕೂಡ ಬಿಡುಗಡೆ ಆಗ್ತಾನೆ ಇದೆ. ಇನ್ನೂ 5% ಜನ ಇದ್ದೀರಾ. ಆ 5% ಜನರಲ್ಲಿ ಇನ್ನೂ ಕೂಡ ಸ್ವಲ್ಪ ಜನರಿಗೆ ನಿನ್ನೆ ಇವತ್ತು 8ನೇ ಕಂತು ಬಿಡುಗಡೆ ಆಗಿದೆ ಸರ್, ನಮಗೂ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ, ಓಕೆನಾ? ಹಾಗಾಗಿ ನೀವೇನು ವರಿ ಮಾಡುವಂತ ಅವಶ್ಯಕತೆ ಇಲ್ಲ. 8ನೇ ಕಂತು 9ನೇ ಕಂತು ನಿಮಗೂ ಕೂಡ ಜಮಾ ಆಗುತ್ತೆ. 4,000 ಅಂದ್ರೆ 4,000 ಬರದೇ ಇದ್ರು 2,000 ಇವತ್ತು ಬಂದು ಇನ್ನೊಂದು 3-4 ದಿನ ಡಿಫ್ರೆನ್ಸ್ ಅಲ್ಲಿ ಇನ್ನೊಂದು 2,000 ಜಮಾ ಆಗ್ಬೋದು, ಓಕೆನಾ?
ಈಗ 9ನೇ ಕಂತಿನ ಹಣ ನಿಮಗೆ ಈಗ ಜಸ್ಟ್ ಮೊನ್ನೆಯಿಂದ ಬಿಡುಗಡೆ ಆಗಕ್ಕೆ ಶುರುವಾಗಿದೆ. 9ನೇ ಕಂತು ಇನ್ನೂ ನಿಮಗೆ ಮೇ 15th ವರೆಗೂ ಕೂಡ ಈ 9ನೇ ಕಂತಿನ ಹಣ ಬಿಡುಗಡೆ ಆಗಕ್ಕೆ ನಿರಂತರವಾಗಿ ಜಮಾ ಆಗ್ತಾ ಹೋಗುತ್ತೆ. ಓಕೆನಾ? ಈಗ ಯಾಕಪ್ಪ ಹೀಗೆ ನಿರಂತರವಾಗಿ ಜಮಾ ಆಗ್ತಾ ಹೋಗುತ್ತೆ ಅಂದ್ರೆ, ನಿಮಗೆ 9ನೇ ಕಂತಿನ ಹಣ ಅದು ಆಕ್ಚುಲಿ ನಿಮಗೆ ಏಪ್ರಿಲ್ ತಿಂಗಳ ಹಣ ಮೇ ತಿಂಗಳಲ್ಲಿ ಜಮಾ ಆಗ್ಬೇಕಾಗಿತ್ತು. ಓಕೆನಾ? 9ನೇ ಕಂತಿನ gruhalakshmi yojana ಹಣ ಮೇ ತಿಂಗಳಲ್ಲಿ ಜಮಾ ಆಗ್ಬೇಕಾಗಿತ್ತು, ಏಪ್ರಿಲ್ ತಿಂಗಳ ಹಣ. ಈಗ ಏನಪ್ಪಾ ಅಂದ್ರೆ ಚುನಾವಣೆ ಹತ್ರ ಇರೋದ್ರಿಂದ ಆದಷ್ಟು ಜನರಿಗೆ ಸ್ವಲ್ಪ ಖುಷಿ ಪಡಿಸೋಣ, ಆದಷ್ಟು ಜನರಿಗೆ ಸ್ವಲ್ಪ gruhalakshmi yojana ಹಣ ಬೇಗ ಬೇಗ ಬಿಡುಗಡೆ ಮಾಡಿದ್ರೆ, ಎಲೆಕ್ಷನ್ ಟೈಮಲ್ಲಿ ಬೇಗ ಬೇಗ ಬಿಡುಗಡೆ ಮಾಡಿದ್ರೆ ಅವರಿಗೂ ಸ್ವಲ್ಪ ಖುಷಿ ಆಗುತ್ತೆ, ನಮ್ಮ ಪಕ್ಷಕ್ಕೆ ಓಟ್ ಹಾಕ್ಬೋದೇನೋ ಅನ್ನೋ ಒಂದು ನಿರೀಕ್ಷೆಯಲ್ಲಿ ಮಾಡಿರ್ಬೋದು. ಇಲ್ಲಾಂದ್ರೆ ಯಾಕೆಂದ್ರೆ ನಾವು ಜನವರಿದು ಮಾರ್ಚ್ ಅಲ್ಲಿ ಬರ್ತಿತ್ತು, ಫೆಬ್ರವರಿದು ಏಪ್ರಿಲ್ ಅಲ್ಲಿ ಬರ್ತಿತ್ತು, ಈ ರೀತಿ ಭಾರಿ ಡಿಲೇ ಆಗ್ತಾ ಇತ್ತು ಕಂತುಗಳು. ಆವಾಗ ನೀವು ಚೆಕ್ ಮಾಡಿದಾಗ ಸ್ಟಾರ್ಟಿಂಗ್ ಅಂತೂ 1.5-2 ತಿಂಗಳವರೆಗೂ ಜಮಾ ಆಗ್ತಾನೇ ಹೋಗ್ತಾ ಇತ್ತು. ಬಟ್ ಬರ್ತಾ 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 ಸ್ವಲ್ಪ ಸುಧಾರಿಸ್ತಾ ಹೋಯ್ತು. ಒಂದು 10 ದಿನ, 8 ದಿನ, 10 ದಿನದೊಳಗೆ 95% ಜನರಿಗೆ ಬಿಡುಗಡೆ ಆಗ್ತಾ ಹೋಯ್ತು. ಬಟ್ ಆದ್ರೆ ಈಗ ಎಲೆಕ್ಷನ್ ಹತ್ರ ಬಂದ ಮಾತ್ರ ಏಪ್ರಿಲ್ ಇಂದು, ಮಾರ್ಚ್ ಇಂದು, ಫೆಬ್ರವರಿದು ಎಲ್ಲ ಒಂದು ಇವು ಆಕ್ಚುಲಿ ಒಬ್ಬೊಬ್ಬರಿಗೆ ಏಪ್ರಿಲ್ 10ನೇ ತಾರೀಕಿಂದ ಏನ್ ಬಿಡುಗಡೆ ಆಯ್ತಲ್ಲ 8ನೇ ಕಂತು, ಏಪ್ರಿಲ್ 16 ಅಥವಾ 17, 18ಕ್ಕೆ 8ನೇ ಕಂತು ಬಿಡುಗಡೆ ಆಗಿದೆ, 9ನೇ ಕಂತು ಈಗ ಮತ್ತೆ ಬಿಡುಗಡೆ ಆಗಿದೆ. ಒಂದೇ ತಿಂಗಳಲ್ಲಿ ಎರಡೆರಡು ಕಂತುಗಳು ಬಿಡುಗಡೆ ಆಗಿರೋದು ನಿಜ, ಖಂಡಿತವಾಗ್ಲೂ ಕೂಡ ಇದೇ ರೀತಿ ಆಗಿದೆ. 9ನೇ ಕಂತಿಗೆ ನೀವು ವೇಟ್ ಮಾಡ್ತಾ ಇದ್ದೀರಾ ಅಂದ್ರೆ ಆಲ್ರೆಡಿ ಸಾಕಷ್ಟು ಜನರಿಗೆ ಬಿಡುಗಡೆ ಆಗಿ ನಿಮ್ಗೊಬ್ರಿಗೆ ಬಂದಿಲ್ಲ ಅಂದ್ರೆ ಖಂಡಿತವಾಗ್ಲೂ ವರಿ ಮಾಡ್ಕೋಬೇಕಾಗಿತ್ತು. ಆ ರೀತಿ ಆಗಿಲ್ಲ ಗೈಸ್, ಖಂಡಿತವಾಗ್ಲೂ ವೇಟ್ ಮಾಡಿ. ಖಂಡಿತವಾಗ್ಲೂ ಈಗ ಜಸ್ಟ್ ಒಂದು 5% ಜನರಿಗೆ ಅಷ್ಟೇ ಬಿಡುಗಡೆ ಆಗಿರೋದು 9ನೇ ಕಂತು. ಇನ್ನು 95% ಜನರಿಗೆ ಬರೋದು ಬಾಕಿ ಇದೆ. ನೀವು ಮೇ ಫಸ್ಟ್ ವೀಕ್ ವರೆಗೂ ವೇಟ್ ಮಾಡಿ, ಅಲ್ಲಿವರೆಗೂ ನಿಮಗೆ 9ನೇ ಕಂತು ಕಂಪ್ಲೀಟ್ ಎಲ್ರಿಗೂ ಒಂದು 97-98% ವರೆಗೂ ರೀಚ್ ಆಗ್ತಾ ಇದೆ ಅಮೌಂಟು. ಇನ್ನು 1% 2% ಒಂದು ಸ್ವಲ್ಪ ಜಾಸ್ತಿ ದಿನ ಟೈಮ್ ತಗೊಂತಾ ಇದೆ ಎಲ್ಲ ಕಂತುಗಳಲ್ಲೂ ನಾನು ಗಮನಿಸಿದ ಹಾಗೆ. ದಯವಿಟ್ಟು ವೇಟ್ ಮಾಡಿ. ನಿಮಗೀಗ ಆಲ್ರೆಡಿ ನಾನು ಬಾಕಿ ಕಂತುಗಳು ಬರದೇ ಇರೋರಿಗೆ ಮತ್ತು ಒಂದು ಕಂತು ಬಂದು ಉಳಿದ ಕಂತು ಬರದೇ ಇರೋರಿಗೆ ಅರ್ಜಿ ಸ್ಟೇಟಸ್ ಚೆಕ್ ಮಾಡಬೇಕು, ಯಾರು ಚೆಕ್ ಮಾಡಬೇಕು, ಅದರ ಜೊತೆಯಲ್ಲಿ ಈಗ 5, 7 ಕಂತು ಬಂದಿದೆ, 8ನೇದು 9ನೇದು ಬರ್ದಿಲ್ದವರಿಗೆ ಅಥವಾ 9ನೇದು ಮಾತ್ರ ಕಾಯ್ತಾ ಇರೋರಿಗೆ ಅನ್ನಭಾಗ್ಯ ಯೋಜನೆ ಹಣ ಈಗ ಏನಾದ್ರು ಮಾರ್ಚ್ ತಿಂಗಳವರೆಗೂ ಕೂಡ ಬಿಡುಗಡೆ ಆಗಿದೆ. ಏಪ್ರಿಲ್ ಇನ್ನೂ ಬಿಡುಗಡೆ ಆಗಿಲ್ಲ. ಮಾರ್ಚ್ ತಿಂಗಳವರೆಗೂ ಕೂಡ ಹಣ ಬಿಡುಗಡೆ ಆಗದೇ ಇದ್ದವರು ದಯವಿಟ್ಟು ನೀವು ಆಹಾರ ವೆಬ್ಸೈಟಿಗೆ ಹೋಗಿ ಪೇಮೆಂಟ್ ಪ್ರೋಗ್ರೆಸ್ ಅಂತ ಇದೆಯೋ ಇಲ್ಲೋ ಚೆಕ್ ಮಾಡಿ. ಆಲ್ರೆಡಿ ಚೆಕ್ ಮಾಡೋದು ಹೇಗೆ ಅಂತ ವಿಡಿಯೋ ಮಾಡಿದ್ದೀನಿ, ಎಲ್ಲ ಮಾಹಿತಿಯನ್ನ ಕೊಡ್ಲಿಕ್ಕೆ ಟ್ರೈ ಮಾಡಿದ್ದೀನಿ. ನಿಮ್ಮ ಕಡೆಯಿಂದ ನನಗೆ ಸಪೋರ್ಟ್ ಬೇಕು. ಪ್ರತಿಯೊಬ್ಬರು ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಹೊಸದಾಗಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೆಲಿಗ್ರಾಮ್ ಮತ್ತೆ WhatsAppಗೆ ಆದಷ್ಟು ಬೇಗ ಜಾಯಿನ್ ಆಗಿ ಲೇಟೆಸ್ಟ್ ಇನ್ಫಾರ್ಮೇಶನ್ ಅಲ್ಲಿ ಕೂಡ ಶೇರ್ ಮಾಡ್ತಾ ಇರ್ತೀನಿ. ಯಾವುದೇ ವಿಡಿಯೋದ ನೋಟಿಫಿಕೇಶನ್ ಬಂದಿಲ್ಲ ಅಂದ್ರೂ ಪ್ರತಿಯೊಂದು ವಿಡಿಯೋನು ಕೂಡ ಲಿಂಕ್ ಅಲ್ಲಿ ಹಾಕ್ತಾ ಇರ್ತೀನಿ. ನೀವು ಆ ಗ್ರೂಪ್ ಅಲ್ಲಿ ಇದ್ರೆ ನಿಮ್ ನೋಟಿಫಿಕೇಶನ್ ಬಂದಿಲ್ಲ ಅಂದ್ರೂ ಕೂಡ ವಿಡಿಯೋ ಮಾತ್ರ ಕಂಟಿನ್ಯೂ ಆಗಿ ಸಿಗ್ತಾ ಇರುತ್ತೆ. ಓಕೆನಾ? Thank you guys. ಇದಾಗಿತ್ತು ಈ ಕ್ಷಣದ ಮಾಹಿತಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you all. Thank you so much for watching.